ಭಾರತೀಯ ಸೇನಾಪಡೆಯ ಅಗ್ನಿವೀರ್ಗೆ ಸೇರ್ಪಡೆಯಾಗ ಬಯಸುವ ಜಿಲ್ಲೆಯ ಯುವಕರಿಗೆ ಜಿಲ್ಲಾಡಳಿತದ ವತಿಯಿಂದ ಉಚಿತ ತರಬೇತಿ ಸೇರಿದಂತೆ ಎಲ್ಲ ರೀತಿಯ ಅಗತ್ಯ ನೆರವು ನೀಡಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಈ ಕುರಿತು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು. ಭಾರತೀಯ ಸೇನಾಪಡೆಯ ಅಗ್ನಿವೀರ್ಗೆ ಸೇರ್ಪಡೆಯಾಗ ಬಯಸುವ ಜಿಲ್ಲೆಯ ಯುವಕರಿಗೆ ಜಿಲ್ಲಾಡಳಿತದ ವತಿಯಿಂದ ಉಚಿತ ತರಬೇತಿ ಸೇರಿದಂತೆ ಎಲ್ಲ ರೀತಿಯ ಅಗತ್ಯ ನೆರವು ನೀಡಲಾಗುವುದು ಎಂದು ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ತಿಳಿಸಿದ್ದಾರೆ. ಈ ಕುರಿತು ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಅವರು, ಅಗ್ನಿವೀರರಾಗಿ ಸೇನಾಪಡೆ ಸೇರುವ ಮೂಲಕ ಆಕರ್ಷಕ ಸಾಹಸಮಯ ಉದ್ಯೋಗದ ಜೊತೆಗೆ ದೇಶ ರಕ್ಷಣೆಯ ಮಹಾನ್ ಕರ್ತವ್ಯಕ್ಕೆ ಜಿಲ್ಲೆಯ ಯುವಕರು ಮುಂದಾಗಬೇಕು. ಮಂಗಳೂರು ಸೇನಾ ನೇಮಕಾತಿ ಕಚೇರಿ ವತಿಯಿಂದ ಸೇನಾಪಡೆಯ ಅಗ್ನಿವೀರ್ ನೇಮಕಾತಿ ಅರ್ಜಿ ಆಹ್ವಾನಿಸಲಾಗಿದೆ. ಫೆಬ್ರವರಿ ಹದಿಮೂರರಿಂದ ಮಾರ್ಚ್ ಇಪ್ಪತ್ತೆರಡರವರೆಗೆ ಆನ್ಲೈನ್ ಮೂಲಕ ಅರ್ಜಿ ಹಾಕಲು ಅವಕಾಶವಿದೆ ಎಂದರು.
ಅಗ್ನಿವೀರ ರಿಕ್ರೂಟ್ಮೆಂಟಿಗೆ ಸಂಬಂಧಪಟ್ಟಂತೆ ಜಾಯಿನ್ ಆಗಲಿಕ್ಕೆ ಯಾರು ಆಸಕ್ತ ಅಭ್ಯರ್ಥಿಗಳು ನಮ್ಮ ಜಿಲ್ಲೆಯಿಂದಿದ್ದಾರೆ, ಅವರನ್ನು ಪ್ರೇರಣೆ ಮಾಡಲಿಕ್ಕೆ ನಾನು ಈ ಒಂದು ಟ್ವಿಟರ್ ಮುಖಾಂತರ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ವಿದ್ಯಾವಂತ ನಿರುದ್ಯೋಗಿಗಳೆಲ್ಲರೂ ಈ ಒಂದು ಹುದ್ದೆಗೆ ಅರ್ಜಿ ಮಾಡಬೇಕು ಅಂತ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಬೇಕಂದರೆ join W W W dot join Indian army N I C dot in ಈ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ವಿವರಗಳನ್ನು ದಾಖಲಿಸಿ ಅರ್ಜಿಯನ್ನು ಭರ್ತಿ ಮಾಡ್ಬೋದಾಗಿದೆ. ಕನಿಷ್ಠ ಹದಿನೇಳುವರೆ ವರ್ಷ ಅವ್ರದ್ದು ವಯಸ್ಸಾಗಿರಬೇಕು. ಹೆಚ್ಚಿನ ವಿದ್ಯಾರ್ಹತೆ ಏನು ಬೇಕಾಗಿಲ್ಲ. ಹತ್ತನೇ ತರಗತಿ ಪಾಸ್ ಆದರೆ ಆಯಿತು. ಅದರ ಜೊತೆಗೆ I T I ಮಾಡಿದರೆ ಮತ್ತು ಡಿಪ್ಲೊಮಾ ಮಾಡಿದರೆ ಟೆಂತ್ ವಿತ್ I T ಐಗೆ ಇಪ್ಪತ್ತು ಮಾರ್ಕ್ಸ್ ಹೆಚ್ಚಿಗೆ ಕೊಡ್ತಾ ಇದ್ದಾರೆ. ಟೆಂತ್ ವಿತ್ ಡಿಪ್ಲೊಮಾಗೆ ಮೂವತ್ತು marks, twelfth with I T ಆಗಿದ್ದರೆ ಮೂವತ್ತು ಮಾರ್ಕ್ಸ್ ಎಕ್ಸ್ಟ್ರಾ ಸಿಗುತ್ತೆ. ಟ್ವೆಲ್ತ್ ವಿತ್ ಡಿಪ್ಲೊಮಾ ಆಗಿದ್ದರೆ ಐವತ್ತು ಮಾರ್ಕ್ಸ್ ಜಾಸ್ತಿ ಆಗುತ್ತೆ. ಅದ್ರ ಜೊತೆ ಜೊತೆಗೆ ಎನ್ ಸಿ ಸಿ ಆಗಿದ್ದರೆ ಅದಕ್ಕೂ ಕೂಡ ಹೆಚ್ಚಿನ ಅಂಕಗಳನ್ನು ಪರಿಗಣನೆ ಮಾಡಲಾಗ್ತಾರೆ. ಈ ಒಂದು ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಇನ್ಫಾರ್ಮೇಷನನ್ನು ದಾಖಲೆ ಮಾಡಬೇಕು. ಇನ್ನು ಯಾರಿಗೆ ನಮಗೆ ಗೊತ್ತಾಗ್ತಾ ಇಲ್ಲ ಮಾಹಿತಿ ಏನು ಮಾಡಬೇಕು ಅಂತ ಅನಿಸಿದರೆ, ನಾವು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಇರುವಂತಹ ಹೋಬಳಿ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂಥ ನಾಡ ಕಚೇರಿಗಳಲ್ಲಿ ಈ ಒಂದು ಅಪ್ಲಿಕೇಶನನ್ನು ತೆಗೆದುಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಅರ್ಜಿದಾರರು ನೇರವಾಗಿ ನಮ್ಮ ನಾಡ ಕಚೇರಿಗೆ ಹೋಗಿ ಅಗ್ನಿವೀರಕ್ಕೆ ಸಂಬಂಧಪಟ್ಟಂತೆ ನಾವು ಅರ್ಜಿ ಸಲ್ಲಿಸ್ತೀವಿ ಅಂದರೆ ನಮ್ಮ ಆಪರೇಟರ್ಗಳು ನಿಮ್ಮ ಅರ್ಜಿಯನ್ನು ಅಪ್ಲೋಡ್ ಮಾಡಿಕೊಡ್ತಾರೆ. ನೀವು ಕ್ಯಾರಿ ಮಾಡಬೇಕಾದಂಥ ದಾಖಲೆಗಳಂದರೆ ನಿಮ್ಮ ಮಾರ್ಕ್ಸ್ ಕಾರ್ಡು, ಆಧಾರ ಕಾರ್ಡು ಮತ್ತು ಇತರೆ ಸರ್ಟಿಫಿಕೇಟ್ ಅಂತಂದರೆ ನಿಮ್ಮ ಪ್ಯಾನ್ ಕಾರ್ಡ್ ಇದ್ದರೆ ಪ್ಯಾನ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ಗಳನ್ನು ನೀವು ಒಯ್ಬೇಕಾಗತ್ತೆ.
ಕನಿಷ್ಠ ಎಂಟನೇ ತರಗತಿಯಿಂದ S S L C, P U C, diploma, I T I, ಹದಿನೇಳುವರೆ ವರ್ಷದಿಂದ ಇಪ್ಪತ್ತೊಂದು ವರ್ಷದೊಳಗಿನ ಜಿಲ್ಲೆಯ ಯುವಜನತೆ ನೇಮಕಾತಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ವಿದ್ಯಾರ್ಹತೆಗೆ ಅನುಗುಣವಾಗಿ ತಾಂತ್ರಿಕ ಮತ್ತು ಸಾಮಾನ್ಯ ಕರ್ತವ್ಯಗಳಿಗೆ ನೇಮಕಾತಿ ನಡೆಯಲಿದೆ. ಆರಂಭದಲ್ಲಿಯೇ ಮೂವತ್ತು ಸಾವಿರ ಹಾಗೂ ನಂತರ ನಲವತ್ತು ಸಾವಿರದವರೆಗೆ ವೇತನ ಸಿಗಲಿದೆ. ಮೂರು ವರ್ಷದ ಬಳಿಕ ಸೇವೆ ಉತ್ತಮವಾಗಿದ್ದಲ್ಲಿ ಸೇನೆಯಲ್ಲಿ ಮುಂದುವರಿಯಲು ಅವಕಾಶಗಳಿದೆ ಎಂದರು.
ಈ ಸ್ಯಾಲರಿ ಏನಿದೆ ಅಗ್ನಿವೀರ ಹುದ್ದೆಗೆ ಸಂಬಂಧಪಟ್ಟಂತೆ ಅಂದರೆ ತುಂಬ ಒಳ್ಳೆ ಸ್ಯಾಲರಿ ಇದೆ. ಥರ್ಟಿ ತೌಸಂಡ್ ಫಸ್ಟ್ ಇಯರ್ ಕೊಡ್ತಾರೆ, second year thirty thousand, thirty six up to forty ತೌಸಂಡ್ವರೆಗೆ ನಾಲ್ಕು ವರ್ಷಗಳ ಸೇವಾವಧಿ ಈ ಅಗ್ನಿವೀರ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣ ಆದವರಿಗೆ ಮಾಡಲಿಕ್ಕೆ ಸಿಗುತ್ತೆ. ಆ ನಾಲ್ಕು ವರ್ಷಗಳ ಸೇವಾವಧಿಯಲ್ಲಿಯೂ ಕೂಡ ನಡುವೆ ಬ್ರೇಕ್ ಆದಮೇಲೆ ಆಫ್ಟರ್ ಫೋರ್ ಇಯರ್ಸ್ ಮತ್ತೆ ನಿಮ್ಮನ್ನು ಪುನಃ ಟೆಸ್ಟ್ ಮಾಡಿ ನೀವು ಉತ್ತಮ ಸೇವೆಯನ್ನು ಈ ನಾಲ್ಕು ವರ್ಷಗಳ ಅವಧಿಯಲ್ಲಿ ಮಾಡಿದ್ದೀರಿ ಅಂದರೆ ಪರ್ಮನೆಂಟ್ ಸೇವಾವಧಿನೂ ಕೂಡ ನಿಮಗೆ ಸೇನೆಯಲ್ಲಿ ಮಾಡಲಿಕ್ಕೆ ಸಿಗುವಂಥ ಒಳ್ಳೆಯ ಅವಕಾಶ ಇದೆ. ಈ ನಲವತ್ತು ಸಾವಿರ ಏನು ಸ್ಟಾರ್ಟಿಂಗ್ ಮೂವತ್ತು ಸಾವಿರದಿಂದ ನಲವತ್ತು ಸಾವಿರವರೆಗೆ ಸ್ಯಾಲರಿ ಪ್ರತಿ ತಿಂಗಳು ಸಿಗ್ತದೆ ಅಂತ ಹೇಳಿದೆ. ಅದರ ಜೊತೆಗೆ ಹತ್ತು ಪಾಯಿಂಟ್ ನಾಲ್ಕು ಲಕ್ಷದಷ್ಟು ಸೇವಾ ನಿಧಿ ಅಂತ ಹೇಳಿ ಒಂದು ಪ್ಯಾಕೇಜ್ ಕೂಡ ನಿಮಗೆ ಸಿಗುತ್ತೆ. ನಾಲ್ಕು ವರ್ಷ ಆದಮೇಲೆ ನೀವು ಮನೆಗೆ ಹೋಗುವಾಗ not as a retirement but ಅದನ್ನು ಬೆನಿಫಿಟ್ ಅಂತ ತಿಳ್ಕೊಂಡು ಪ್ರತಿ ಕ್ಯಾಂಡಿಡೇಟಿಗೆ ಹತ್ತು ಪಾಯಿಂಟ್ ನಾಲ್ಕು ಲಕ್ಷದಷ್ಟು ಅನುಕೂಲ ನಿಮಗೆ ಸಿಗುತ್ತೆ. ಇನ್ನು ನಮ್ಮ ಜಿಲ್ಲೆಯಲ್ಲಿ ಅಪ್ಲೈ ಮಾಡುವಂಥ ಎಲ್ಲ ಆಸಕ್ತ ಕ್ಯಾಂಡಿಡೇಟ್ಗಳಿಗೆ ನಾವು ಜಿಲ್ಲಾಡಳಿತದಿಂದಲೇ ಮಾಜಿ ಸೈನಿಕರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಒಂದು ತರಬೇತಿಯನ್ನು ಕೂಡ ಆಯೋಜಿಸಲಿಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈ ಈಗಾಗಲೇ ಫೆಬ್ರವರಿ ಹದಿಮೂರಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ಮಾರ್ಚ್ ಇಪ್ಪತ್ತಾರಕ್ಕೆ ಕೊನೆ ದಿನಾಂಕ ಇದೆ. ಹದಿನಾರನೇ ತ ಹದಿನಾರನೇ ತಾರೀಕಿಂದ ಅಂದರೆ ಇವತ್ತು ಹದಿನೇಳು ತಾರೀಕು ಇವತ್ತಿನಿಂದ ನೀವು ಅರ್ಜಿ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ ಇಪ್ಪತ್ತಾರನೇ ತಾರೀಕು ಆದಮೇಲೆ ಎಷ್ಟು ಜನ ನೀವು ಅರ್ಜಿ ಹಾಕಿದಿರಿ ನೋಡಿಕೊಂಡು ಅವರಿಗೆಲ್ಲರಿಗೂ ಕೂಡ ನಾವು ತರಬೇತಿಯನ್ನು ಜಿಲ್ಲಾಡಳಿತದಿಂದ ಎಕ್ಸ್ ಸರ್ವಿಸ್ ಮ್ಯಾನ್ ಮುಖಾಂತರ ಈ ಒಂದು ತರಬೇತಿಯನ್ನು ಕೊಡಿಸ್ಲಿಕ್ಕೆ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಇದಕ್ಕೆ ನೀವು ಯಾವುದೇ ಮೊತ್ತ ಪಾವತಿಸಬೇಕಾದ ಅವತ್ತಿ ಅವಶ್ಯಕತೆ ಇಲ್ಲ. ಉಚಿತವಾದಂಥ ಒಂದು ತರಬೇತಿಯನ್ನು ನಾವು ಅರೇಂಜ್ ಮಾಡ್ತಾಯಿದ್ವಿ. ಮತ್ತು ಈ ಒಂದು ಸೇವೆಗೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ಒಂದು ಫಿಸಿಕಲ್ ಫಿಟ್ನೆಸ್ ಟೆಸ್ಟ್ ಇರುತ್ತೆ, ಫಾಲೋಡ್ ಬೈ ಒಂದು ಮೆಜರ್ಮೆಂಟ್ ಫಿಟ್ನೆಸ್ ಟೆಸ್ಟ್ ಕೂಡ ಇರುತ್ತೆ. ಸೊ ಈ ಎರಡೂ ಫಿಟ್ನೆಸ್ ಟೆಸ್ಟ್ ಆದಮೇಲೆ ಒಂದು ಅಡ್ಯಾಪ್ಟಬಿಲಿಟಿ ಟೆಸ್ಟ್ ಅಂತ ಇದೆ. ಅಂದರೆ ಮಿಲಿಟರಿ ಸೇವೆಗೆ ಹೋದ ಮೇಲೆ ಅಲ್ಲಿರುವ ಚಾಲೆಂಜಸ್ಗಳನ್ನು ನೀವು ಫೇಸ್ ಮಾಡಲಿಕ್ಕೆ ತಯಾರಿದ್ದೀರಾ ಅನ್ನುವಂಥದ್ದು. ಸೊ ಈ ಮೂರು ಟೆಸ್ಟನ್ನು ನೀವು ಕ್ವಾಲಿಫೈ ಆದರೆ ನಿಮಗೆ ಒಂದು ಒಳ್ಳೆಯ ಉದ್ಯೋಗ ಸಿಗುವಂಥದ್ದಿದೆ.
Vismaya news, Karwar.